ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ನಾನು ನಿಮ್ಮ ಸಂತೋಷ್ ಕುಮಾರ್ ಎಸ್ ಪಿ. ಸೊ ಇವತ್ತು ಒಂದು ವಿಶೇಷವಾದ ಪುಸ್ತಕದ ಬಗ್ಗೆ ಆ, ಮಾಹಿತಿ ಹಂಚಿಕೊಳ್ಳಲು ನಾನು ನಿಮ್ಮೆದುರಿಗೆ ಬಂದಿದ್ದೇನೆ. ಚಾಣಕ್ಯ ಕರಿಯರ್ ಅಕಾಡೆಮಿ ವತಿಯಿಂದ ಅವರ ಒಂದು ಪಬ್ಲಿಕೇಶನ್ ಅಲ್ಲಿ ಪ್ರಕಟವಾಗಿರ್ತಕ್ಕಂತಹ K E A ವಿವರಣಾ ಸಹಿತ ಪ್ರಶ್ನೋತ್ತರ ಮಾಲಿಕೆ ಎಂಬ ಪುಸ್ತಕವು ಈಗಾಗಲೇ ದಾಖಲೆಯ ಮಾರಾಟವನ್ನ ಕಂಡಿರ್ತಕ್ಕಂಥ ಪುಸ್ತಕ. ಸೊ ಇದು ಖ್ಯಾತ ಲೇಖಕರಾದ ಶ್ರೀ ರವಿಚಂದ್ರ ಎಸ್. ಕಟ್ಟಿಮನಿ ಸರ್ ಅವರು ಬರೆದಿರುವ ಪುಸ್ತಕ. ಈಗಾಗಲೇ ತಮಗೆಲ್ಲ ತಿಳಿದಿರುವಂತೆ ಶ್ರೀ ರವಿಚಂದ್ರ ಎಸ್. ಕಟ್ಟಿಮನಿ ಸರ್ ಅವರು ಅನೇಕ ಪುಸ್ತಕಗಳನ್ನ ಬರೆದಿದ್ದಾರೆ. ಸೊ ಆ ಪುಸ್ತಕವನ್ನ ಉಪಯೋಗ ಮಾಡಿಕೊಂಡು ಕರ್ನಾಟಕ ರಾಜ್ಯದ ವಿವಿಧ ಇಲಾಖೆಗಳಲ್ಲಿ ಅನೇಕ ವಿದ್ಯಾರ್ಥಿಗಳು ಆಯ್ಕೆಯಾಗಿ ತಮ್ಮ ಸೇವೆಯನ್ನ ಆ, ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು K E A ಒಂದು ವಿವರಣಾ ಸಹಿತ ಪುಸ್ತಕ ಮಾಲಿಕೆ ಆ, ಪುಸ್ತಕವು ಕೂಡ ಆ, ಈಗಾಗಲೇ ತಮಗೆಲ್ಲ ತಿರು- ತಿಳಿದಿರುವಂತೆ P C, P S I, F D A, S D A ಒಳಗೊಂಡಂತೆ ಸುಮಾರು ಏಳ್ನೂರ ಎಂಟಕ್ಕಿಂತ ಹೆಚ್ಚು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗ್ತಕ್ಕಂತಹ ಪುಸ್ತಕ. ಸೊ ಹಾಗಾಗಿ ರಾಜ್ಯದ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಈ ಒಂದು ಪುಸ್ತಕದ ಸದುಪಯೋಗವನ್ನು ಪಡ್ಕೊಳ್ಬೇಕು ಮತ್ತು ಅವರ ಸ್ನೇಹಿತರಿಗೂ ಕೂಡ ತಿಳಿಸ್ಬೇಕು. ಯಾಕ್ರಿ ಸರ್ ಈ ಪುಸ್ತಕವನ್ನ ನಾವು ಯಾಕೆ ತಗೊಳ್ಬೇಕು ಅಂತಕ್ಕಂಥದನ್ನ ನಾನು ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ನಿಮ್ಗೆ ಇಪ್ಪತ್ತೈದು ಪ್ರಶ್ನೆ ಪತ್ರಿಕೆಗಳನ್ನು ವಿವರಣ ಸಹಿತ ವಿವರಣೆ ಸಹಿತ ಓಕೆ ಅಂದ್ರೆ ಒಂದು ಪ್ರಶ್ನೆ ನಾಲ್ಕು ಆಪ್ಷನ್ಸ್ ಗಳನ್ನ ಇರ್ತಾವಲ್ಲ, ನಾಲ್ಕು ಆಪ್ಷನ್ಸ್ ಗಳನ್ನ ಆ ನಾಲ್ಕು ಬಹು ಆಯ್ಕೆಯ ಒಂದು ಆಯ್ಕೆಗಳನ್ನ ಅವ್ರು ವಿವರಣೆ ಸಹಿತ ಆ, ಮಾಡಿ ನಿಮ್ಗೆ ಒಂದು ಪುಸ್ತಕವನ್ನ ರೆಡಿ ಮಾಡಿದಾರ. ಸೊ ಹಾಗಾಗಿ ಎಲ್ಲಾ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡ್ಕೊಳ್ರಿ. ಇಲ್ಲಿ ಕೊಟ್ಟಿದ್ದಾರೆ ಎಲ್ಲಾ ಈ ಏನ್ ಸಂಬಂಧಪಟ್ಟಂತೆ ಎಲ್ಲಾ ಸರ್ಕಾರಿ ಹುದ್ದೆಗಳಿಗೆ ಈ ಪುಸ್ತಕವು ಅತ್ಯುತ್ತಮವಾಗಿರ್ತಕ್ಕಂಥ ಪುಸ್ತಕ. ಸೊ ಹಾಗೂ ಮತ್ತು ಚಾಣಕ್ಯ ಕರಿಯರ್ ಅಕಾಡೆಮಿಯಿಂದ ಪ್ರಕಟವಾಗಿರ್ತಕ್ಕಂಥ ಪುಸ್ತಕ. ಹಾಗಾಗಿ ಒಂದು ವಿಶ್ವಾಸಾರ್ಹ ಆಗಿರ್ತಕ್ಕಂಥ ಪುಸ್ತಕ ಮತ್ತು ನಿಮ್ಮ ಒಂದು ಕಲಿಕೆಯಲ್ಲಿ ಸಹಾಯವಾಗ್ತಕ್ಕಂಥ ಪುಸ್ತಕ. ಹಾಗಾಗಿ ಎಲ್ಲಾ ರಾಜ್ಯದ ಸ್ಪರ್ಧಾರ್ಥಿಗಳು ಇದರ ಸದುಪಯೋಗ ಪಡ್ಕೊಳ್ಬೇಕು ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಬೇಕು. ಈ ಪುಸ್ತಕ ಎಲ್ಲಿ ಸಿಗ್ತದಪ್ಪ ಅಂತಂದ್ರೆ ರಾಜ್ಯಾದ್ಯಂತ ಎಲ್ಲಾ ಪುಸ್ತಕಗಳ ಮಾರುಕಟ್ಟೆ, ಓಕೆ, ಎಲ್ಲಾ ಒಂದು ಪುಸ್ತಕಗಳ ಮಲು ಆ, ಮಳಿಗೆಯಲ್ಲಿ ಈ ಪುಸ್ತಕ ಲಭ್ಯ ಇದೆ. ಹಾಗಾಗಿ ಎಲ್ಲರೂ ಕೂಡ ಇದರ ಸದುಪಯೋಗ ಪಡ್ಕೊಳ್ರಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ರಿ. ಧನ್ಯವಾದಗಳು.